ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ Nifty, Sensex, bank Nifty, fin Nifty, mid cap Nifty ಜೊತೆಗೆ ಕೆಲವು ಐದು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. Okay, first of all first Nifty expected ಪೂರ್ತಿ ಸಡ್ವೆ ಆಗಿತ್ತು ಅಂಡ್ ಇವನ್ ಟೆಲಿಗ್ರಾಮ್ ಅಲ್ಲಿ ಕೂಡ ಅದನ್ನೇ ಮೆಸೇಜ್ ಮಾಡಿದೆ, market could be a fully range bound ಅಂತ ಹೇಳಿ. ನೋಡ್ಕೊಳ್ತೀರಿ, market hardly plus or minus ತರ ಲಾಸ್ಟ್ಗೆ ಪ್ಲಸ್ ಟ್ವೆಂಟಿ ಫೋರ್ ಹತ್ರ ಕ್ಲೋಸ್ ಆಗಿದೆ. ಸೊ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಕೂಡ ಇಲ್ಲಿ ಅನಲೈಸ್ ಮಾಡೋಣ, ಮಾರ್ಕೆಟ್ ಏನಾಗಬಹುದು ನಾಳೆ ಅಂತ ಅನ್ಲಿಕ್ಕೆ. ಸೊ ಸ್ಟಾರ್ಟಿಂಗ್ ವಿತ್ ನಿಫ್ಟಿ, ನಾ ನಿಫ್ಟಿಯಿಂದ ಶುರು ಮಾಡ್ತಾ ಇದ್ದೀನಿ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ ಅಂಡ್ ನಿಮ್ಮ ಮುಂದೆ ಸ್ವಲ್ಪ ಗ್ಲಿಮ್ಸ್ ಶೋಕಾಸ್ ಮಾಡ್ತೀನಿ ಏನ್ ಕಾಣಬಹುದು ಮಾರ್ಕೆಟ್ ನಿಂದ ನನಗೋಸ್ಕರ ಅಥವಾ ನಿಮ್ಗೋಸ್ಕರ. ಓಕೆ, ನನಗೇನ್ ಕಾಣುತ್ತೆ? Look at here, this is a trend line. Look at, very nice, super. So trend line ಈ ರೀತಿ ಕಾಣ್ತಾ ಇದೆ ಅಂಡ್ ಮೇಲ್ಗಡೆಯಿಂದ ಕೂಡ ಒಂದು ರಿಜೆಕ್ಷನ್ ಟ್ರೆಂಡ್ ಲೈನ್ ತರ ಇದೆ, correct, super, right. So market ಯಾವ ಗತಿಗಿದೆ sir? Either to break or go ಅಥವಾ ಹೋಲ್ಡ್ ಅಂಡ್ ಗೋ ಲೆಕ್ಕದಲ್ಲಿದೆ. So it's a make or break ಅನ್ನೋ ಲೆವೆಲ್ ಇದೆ. ಸೊ ಲಾಜಿಕಲಿ ಮಾರ್ಕೆಟ್ ಸಪೋರ್ಟ್ ತಗೊಂಡಿದಲ್ಲ, ಈ ಲೆವೆಲ್ ನ ಫೇಲ್ ಮಾಡಿದ್ರೆ so market could be down side ಅನ್ನೋ ಚಾನ್ಸ್ ಇದೆ. So target around this much, so around ನೂರ್ ನೂರ ಐವತ್ತು ಪಾಯಿಂಟ್ ಅಂತ ತಿಳ್ಕೊಂಡ್ರು ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ವರೆಗೂ ಬರಬಹುದು. So this is symmetric triangle pattern. ಅದೇ ಬ್ರೇಕ್ಔಟ್ ಆದ್ರೂ ಕೂಡ ಅದೇ stories, market can go even twenty five six eighty and twenty five seven hundred level ಕೂಡ ಕಾಣುತ್ತೆ ಅಂತ ಗೊತ್ತಾಗುತ್ತೆ. So it's a huge congestion zone, market can break either side ಅನ್ನೋ ಚಾನ್ಸಸ್ ಹೆವಿ ಇದೆ. ಸೊ ಈ ಮಾರ್ಕೆಟ್ ನ ಸ್ವಲ್ಪ ಟ್ರಿಕ್ ಮಾಡ್ಲಿಕ್ಕೆ ಏನಾಗಬಹುದು, market can open gap up ಅಂತ ತಿಳ್ಕೊತೀರಿ. Logically let me, this is a major level, twenty five six hundred is major level. ನಾಳೆ ಮಾರ್ಕೆಟ್ ಇದರ ಮೇಲ್ಗಡೆ ಹೋದ್ರೆ that's a free way ಅಂತ ತಿಳ್ಕೊಳ್ತೀರಿ. ಈವನ್ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟು twenty five six hundred open ಆದ್ರೂ ಕೂಡ it's not a free way. ಇಲ್ಲಿಂದನೇ ಮಾರ್ಕೆಟ್ ರಿಜೆಕ್ಷನ್ ಆಗ್ಬಹುದು ಮತ್ತೆ ಇದೇ ಝೋನ್ ಅಲ್ಲಿ ಬೀಳಬಹುದು. ಸೊ ನಮಗೇನ್ ಬೇಕು, ಟ್ವೆಂಟಿ ಫೈವ್ ಸಿಕ್ಸ್ ಹಂಡ್ರೆಡ್ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ದು ನಿಜ ಆಯ್ತ್ರೆ ಟ್ರೆಂಡ್ ಲೈನ್ ಕೂಡ ಬ್ರೇಕ್ ಆಗಿರುತ್ತೆ. ಈ this is like horizontal resistance ಕೂಡ ಬ್ರೇಕ್ಔಟ್ ಆಗಿರುತ್ತೆ. Then you can have a free ways here only, and here only means higher low ಆದರೆ ಮಾತ್ರ. ಓಕೆ, ಇಲ್ಲ market huge gap up create ಮಾಡ್ಕೊಳ್ಬಹುದು, ಟ್ವೆಂಟಿ ಫೈವ್ ಸಿಕ್ಸ್ ಏಯ್ಟಿನೋ twenty six twenty five six ಫೋರ್ಟಿನೋ open ಆಗ್ಬೋದು. ಎನಿವೆ ಓಕೆ, ಇಲ್ಲ ಓಪನ್ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. Top break higher low momentum highly possible, twenty five seven fifty level twenty five eight hundred level are possible here. ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆದ್ಮೇಲೆ ಏನ್ ಮಾಡ್ಬೋದಪ್ಪ ಅಂತ ದೊಡ್ಡ ರೆಡ್ ಕ್ಯಾಂಡಲ್ ಮಾಡುತ್ತೆ. So what you are seeing here, so market time pass ಮಾಡುತ್ತೆ. ಈ ಝೋನ್ ಅನ್ನ ರೀಟೆಸ್ಟ್ ಮಾಡಿ ವಾಪಸ್ ಮೇಲ್ಗಡೆ ಹೋಗುವಾಗ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟ್ರೈ ಮಾಡೋಣ. ಫೇಲ್ ಆದ್ರೆ ಮತ್ತೆ ಇದೇ zone and continuation. Whereas gap down ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು ವೆರಿ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಡ್ರಾ ಮಾಡ್ಕೋತೀರಿ, that is this one twenty five five hundred logical number ಕೂಡ ಹೌದು. ಓಕೆ, ನಿಮ್ ಕೆಲಸ ಏನು, ಮಾರ್ಕೆಟ್ ಟ್ರೆಂಡ್ ಲೈನ್ ಬ್ರೀಚ್ ಆಗಿದೆ ಅಪ್ಪ ಅಂದ್ರೆ ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ಸೊ ಎರಡು ಕನ್ಫರ್ಮೇಶನ್ ಆಗುತ್ತೆ. Market support trend line fail ಮಾಡಿದೆ ಅಂಡ್ ಹಾರಿಜಾಂಟಲ್ ಸಪೋರ್ಟ್ ಫೇಲ್ ಮಾಡೋದ್ರಿಂದ you can expect easily market to come twenty five four hundred and ultimately twenty five three hundred levels are open. Okay, so even gap down angle ಇಂದ ಕೂಡ ಇದ್ದೇ ನಿಜ ಅಂತ ತಿಳ್ಕೊಳ್ತೀರಿ. ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ಗೆ ಓಪನ್ ಆಗ್ಬೋದು, ಗ್ಯಾಪ್ ಫಿಲ್ ಮಾಡಬಹುದು, ವಾಪಸ್ ಇಲ್ಲಿ ಕೆಳಗಡೆ ಬರ್ಬೋದು, ಅಥವಾ ಮಾರ್ಕೆಟ್ ಲೋ ಬ್ರೇಕ್ ಆಗಿ ಕೂಡ ಕಂಟಿನ್ಯೂಷನ್ ಆಗೋ ಚಾನ್ಸ್ ಇದೆ. ಸೊ ಇಲ್ಲಿ ನಾವೆಲ್ಲ ವರ್ಕ್ ಮಾಡೋದು ಪ್ರೊಬಾಬಿಲಿಟಿ ಬೇಸಿಸ್ ಮೇಲೆ, ಮಾರ್ಕೆಟ್ ನಾಳೆ ಯಾವ ರೀತಿ ಓಪನ್ ಆಗುತ್ತೆ ಅನ್ನೋದು ಬೇಸಿಸ್ ಮೇಲೆ ನಾವು ಪ್ಲಾನ್ ಆಗ್ತೀವಿ. Anyway, let's see option chain. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋ ಜಾಗಗಳು ನೋಡ್ಕೊಳ್ಳಿ. ಟ್ವೆಂಟಿ ಫೈವ್ ಫೈವ್ ನಲ್ಲಿ ನೂರ ಹದಿನೈದು, okay, put side, so heavily built up ಇದೆ. ಕಾಲ್ ಸೈಡ್ ನಲ್ಲಿ ಎಂಬತ್ತಾರು ಲಕ್ಷ ಇದೆ. ಸೊ ಈಗ ಟ್ವೆಂಟಿ ಫೈವ್ ಸಿಕ್ಸ್ನಲ್ಲಿ ಟೆಕ್ನಿಕಲ್ ಮೇಜರ್ ಓಪನ್ ಇಂಟ್ರೆಸ್ಟ್ ಇದೆ and even technical major resistance ಕೂಡ ಇದೆ. ಅದು ಕೂಡ ಸಾಮಾನ್ಯ ಅಲ್ಲ, ನೂರ ಮೂವತ್ತು. So around one ಕೋಟಿ thirty lakhs. So market twenty five six hundred ಮೇಲೆಗಡೆ ಹೋದ್ರೆ ಯಾಕೆ ನಿಮಗೆ ಫ್ರೀ ಅಂತ ಕಾಣ್ತಾ ಇರೋದು? Because of open interest. And ಕೆಳಗಡೆ ಕೂಡ ಫ್ರೀ ವೇ ಅಂತ ಯಾಕಂತ because of open interest and technical level ಕೂಡ ಇದೆ. So either side market break down, market one side ನಮಗೆ ಮೊಮೆಂಟಮ್ ಕೊಡುವ ಹೆವಿ ಸಾಧ್ಯತೆ ಇದೆ. So let go to Sensex here. Sensex ನೋಡ್ಕೋತೀರಿ, same to same Nifty ತರನೇ ಕಾಣುತ್ತೆ. ಬಟ್ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಮಾರ್ಕ್ ಮಾಡೋಣ. ಇವತ್ತಿನ ಬಾಟಮ್ ಲೆವೆಲ್ನ ಮಾರ್ಕ್ ಮಾಡಿ ಇಟ್ಕೋತೀನಿ, that is eighty three six hundred level. Okay, exactly mark ಮಾಡಿದ್ರೆ eighty three six hundred level. Okay, ಇದನ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ you have a free way. So that is about eighty three thousand ಅಂತ ಅನಿಸ್ತದೆ. ಇಲ್ಲ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ರೇಂಜ್ ಬೌಂಡ್ ಆಕ್ಷನ್ ಮೇಲ್ಗಡೆ eighty three thousand nine hundred. ಇವತ್ತು ಮಾರ್ಕೆಟ್ ಟಾಪ್ ಅಲ್ಲೇ ರೀಚ್ ಆಗಿತ್ತು, ದಾಟ್ಕೊಳ್ಳಿಲ್ಲ. ಅಂಡ್ ಕೆಳಗಡೆ ಏಯ್ಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇರಬಹುದು. ಗ್ಯಾಪ್ ಅಪ್ ಆಂಗಲ್ ಕೂಡ ಚೆಕ್ ಮಾಡಿದ್ರೆ yes, eighty three thousand nine hundred ಮೇಲ್ಗಡೆ ಮೊಮೆಂಟಮ್ ಆದ್ರೆ ಮೊಮೆಂಟಮ್ ಇದೆ, ಫ್ರೀ ವೇ ಇದೆ, ಇದ್ರ ಕೆಳಗಡೆ ಫ್ರೀ ಇದೆ. ಈವನ್ ಗ್ಯಾಪ್ ಅಪ್ ಕೂಡ ಅಂತ ಥಿಂಕ್ ಮಾಡಿದ್ರಿ ಅಂಡ್ ಗ್ಯಾಪ್ ಡೌನ್ ಕೂಡ ಆದ್ರೂ market eighty three four hundred ಹತ್ರ ಹತ್ರ ಓಪನ್ ಆಗಿದೆ ಅಂಡ್ ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ರೆ so market could be shifting to the down side ಅಂತ ತಿಳ್ಕೊಳ್ತಾ ಏಯ್ಟಿ ತ್ರೀ ತೌಸಂಡ್ ಹತ್ರ ಹೋಗಿ ಟ್ರೈ ಮಾಡ್ಬೋದು. ಬಟ್ ಗ್ಯಾಪ್ ಡೌನ್ ಆದ್ಮೇಲೆ ಮಾರ್ಕೆಟ್ ಇಲ್ಲಿ ಟೆಸ್ಟ್ ಕೂಡ ಮಾಡಿ ಹೋಗೋ ಚಾನ್ಸಸ್ ಕೂಡ ಇರುತ್ತೆ, ಅನಲೈಸ್ ಮಾಡ್ಕೊಳ್ತೀರಿ. ಎನಿವೇ ಎಕ್ಸ್ಪೈರಿ ಇವತ್ತಾಗಿದೆ, ಆಪ್ಷನ್ ಚೈನ್ ಅನಾಲಿಸಿಸ್ ಬೇಕಾಗಿಲ್ಲ. ಸೊ BANK NIFTY ನೋಡ್ಕೋತೀರಿ. ಈಗ BANK NIFTY ಒಂದು ಮೊಮೆಂಟಮ್ ಮಾಡ್ಕೊಂಡಿದೆ. ನಿನ್ನೆ ಲಾಜಿಕಲಿ ಈ ಲೆವೆಲ್ಗಳನ್ನ ಮಾರ್ಕ್ ಮಾಡಿದ್ವಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಚೆಕ್ ಮಾಡ್ಕೊಳ್ತೀರಿ ನಿನ್ನೆ ವಿಡಿಯೋಗಳನ್ನ. ಸೊ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಇಲ್ಲ ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ಕೆಳಗಡೆ ಆದ್ರೆ ಒನ್ ಸೈಡ್ ಕೆಳಗಡೆ ಹೋಗೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಎನಿವೇ ಮಾರ್ಕೆಟ್ ನೋಡ್ಕೊಳ್ತೀರಿ, fifty seven three hundred breakout ಆದ್ಮೇಲೆ ಫಿಫ್ಟಿ ಸೆವೆನ್ ಫೈವ್ ಹಂಡ್ರೆಡ್ ವರೆಗೂ ಬಂದಿದೆ. ಸೊ ನಾಳೆ ಮಾರ್ಕೆಟ್ ಏನ್ ಮಾಡಬಹುದು ಸೊ ಅನ್ನೋದ್ ಮೇಲೆ ಶುರು ಮಾಡೋಣ ಅನಾಲಿಸಿಸ್ here. So ನಮಗೆ ಫ್ರೀ ವೇ ಬೇಕಾಗತ್ತೆ. One of the major free way ಅಂತ ಕಾಣ್ತಾ ಇರೋದು top, that is here. Fifty seven five hundred ಮೇಲ್ಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ದು ಹೈಯರ್ ಲೋ ಆಗ್ತಾ ಇದ್ರೆ ನಿಮಗೆ ಫ್ರೀ ವೇ ಸಿಗುತ್ತೆ. Then you can try for next round number psychology fifty seven eight hundred and fifty eight thousand here. So highly possibility ಇದೆ ಈ ಮಾರ್ಕೆಟ್ ಇದನ್ನ ಶೋಕಾಸ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ಇದೇ ಜಾಗದಲ್ಲಿ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಓಕೆ ಎಂ ಪ್ಯಾಟರ್ನ್ ತರ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಲೆವೆಲ್ ಆದ್ರೆ it can come even to fifty seven two hundred again once again. So ಈ ಜಾಗದಲ್ಲಿ ಏನ್ ಮಾಡುತ್ತೆ ಅನ್ನೋದ್ ಮೇಲೆ ಇಂಪಾರ್ಟೆಂಟ್ ಇದೆ. ಸೊ ನಮಗೇನ್ ಬೇಕು, ಹೈಯರ್ ಲೋ ಆದ್ರೆ ಟ್ರೇಡ್, ಲೋವರ್ ಆದ್ರೆ ಟ್ರೇಡ್. ಓಕೆ, ಆದ್ರೆ ಮಾರ್ಕೆಟ್ ಹ್ಯೂಜ್ ಅಪ್ ಮಾಡಿ ಇಟ್ಕೊಂಡಿದ್ದ, ಲೈಕ್ ಗ್ಯಾಪ್ ಅಪ್ ಹ್ಯೂಜ್ ಮಾಡಿದಾನೆ, fifty seven six six hundred eight hundred ಈ ರೀತಿ ಓಪನ್ ಮಾಡ್ಕೊಂಡಿದೆ. ಮಾಡ್ಕೊಂಡ್ಮೇಲೆ ಮಾರ್ಕೆಟ್ ನ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ. So till fifty eight thousand. ಇಲ್ಲ ಮಾರ್ಕೆಟ್ ಹ್ಯೂಜ್ ರೆಡ್ ಕ್ಯಾಂಡಲ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಗೆ ವಾಪಸ್ ಬಂದು ಇಲ್ಲಿ ರೀಟೆಸ್ಟ್ ಮಾಡ್ಕೋಬಹುದು, ಆಮೇಲೆ ರಿವರ್ಸಲ್ ಅಥವಾ ಫೇಲ್ ಆದ್ರೆ ಕೆಳಗಡೆ. ಈ ರೀತಿ ಘಟನೆ ಇದೆ. ಇನ್ ಕೇಸ್ ಗ್ಯಾಪ್ ಡೌನ್ ಆಗಬಹುದು, why not.
Market directly fifty seven three hundred ಹತ್ರ ಓಪನ್ ಆದ್ರೆ ಮಿಡಲ್ ಆಫ್ the range ಇದೆ. ನಾವು ವೇಟ್ ಮಾಡೋಣ. ಫಿಫ್ಟಿ ಸೆವೆನ್ ಟೂ ಹಂಡ್ರೆಡ್ ಹತ್ರ ಬಂದ್ಮೇಲೆ ಸಪೋರ್ಟ್ ತಗೊಂಡ್ರೆ buy, okay, with small S L. Fail ಆದ್ರೆ fifty seven thousand and ultimately fifty six thousand five hundred level ಒಳಗೂ ಮಾರ್ಕೆಟ್ ಬರಬಹುದು ಅಂತ ಚೆಕ್ ಮಾಡೋಣ. ಓಕೆ, ಎನಿವೇ ಇವತ್ತು ಸಂಜೆ ಫೆಡ್ ಚೇರ್ಮನ್ ಏನ್ ಮಾತಾಡ್ತಾನಂತ ಗೊತ್ತಿಲ್ಲ. ಏಳು ಗಂಟೆ ಸುಮಾರಿದೆ. Look at here, Fed chairman Powell speaks ಅಂತಿದೆ. ಸೊ ಏನ್ ಮಾತಾಡ್ತಾನೆ ಅನ್ನೋದು ಬೇಸಿಸ್ ಮೇಲೆ ಮಾರ್ಕೆಟ್ ನಲ್ಲಿ ವೊಲಟಾಲಿಟಿ ಯು ಎಸ್ ಮಾರ್ಕೆಟ್ ಅಲ್ಲಿ ಕುತ್ಕೊಳ್ಳುತ್ತೆ. ಆ ಬೇಸಿಸ್ ಅನ್ನೇ ನಾವು ಮಾರ್ಕೆಟ್ ನಲ್ಲಿ ಚೆಕ್ಔಟ್ ಮಾಡಬಹುದು ನಾಳೆ ಏನಾಗುತ್ತೆ ಅಂತೇಳಿ. So there is a chance that only market ನಲ್ಲಿ ಫೆಡ್ ಚೇರ್ಮನ್ ಏನ್ ಮಾತಾಡ್ತಾನೆ ಅನ್ನೋದು ಬೇಸಿಸ್ ಮೇಲೆ ಇದೆ. Anyway, look at the Fin Nifty, same to same Bank Nifty ತರ ಕಾಣುತ್ತೆ. And important level twenty seven thousand. Market ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಕಂಟಿನ್ಯೂಷನ್ ಆಗಿದ್ದು ಟ್ವೆಂಟಿ ಸೆವೆನ್ ತೌಸಂಡ್ ವರೆಗೂ ಬಂದಿದೆ. So expectation heavy, easy system ಕಾಣ್ತಾ ಇರೋದು. ಟ್ವೆಂಟಿ ಸೆವೆನ್ ತೌಸಂಡ್ ಕೆಳಗಡೆ ಹೋದ್ರೆ trend line fail, support fail, market easy twenty six eight hundred. ಅದೇ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾನಪ್ಪ ಅಂತ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ it could be hard and we tough ಅಂತ ಆಗ್ಬೋದು. ಬಟ್ ಟಫ್ ಆದ್ರೂ ಕೂಡ ಮ್ಯಾಕ್ಸಿಮಮ್ ಟ್ರೈ ಆಗೋದು ಟ್ವೆಂಟಿ ಸೆವೆನ್ ಟೂ ಫಿಫ್ಟಿ ವರೆಗೂ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಪ್ಯಾಟರ್ನ್ ಅಬ್ಸರ್ವೇಷನ್ ಮಾಡ್ತೀರಿ ಇಲ್ಲಿ ಏನಾದ್ರೂ ಸಿಕ್ಕರೆ. ಸೊ ವ್ಯಾಲ್ಯೂ ಏರಿಯಾ ಎಲ್ಲ ಮಾರ್ಕ್ ಮಾಡ್ಕೊಳ್ತೀವಿ twenty seven two fifty, twenty seven thousand level. ಅದನ್ನ ಬಿಟ್ಟರೆ twenty six eight hundred levels are the open here for a trading. So mid cap Nifty ನೋಡ್ಕೋತೀರಿ, ಹದಿಮೂರು ಸಾವಿರ ನಾಲ್ಕುನೂರು ಚಿಲ್ಲರೆ ಇದೆ. ಓಕೆ, ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಏನಪ್ಪಾ ಅಂದ್ರೆ, ಎಸ್, ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವು, ನಿಮ್ಗೆ ನೆನಪಿದೆ ಅನ್ಕೋತೀನಿ. ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಮಾರ್ಕೆಟ್ ಇದ್ರ ಮೇಲೆ ಹೈಯರ್ ಲೋ ಆದ್ರೆ ಮೊಮೆಂಟಮ್ ಅಪ್ ಸೈಡ್ ಬಗ್ಗೆ. ಬಟ್ ಮಾರ್ಕೆಟ್ ಓಪನ್ ಅಂತೂ ಆಯ್ತು, complete fail and completely sell off ಆಗ್ತಾ ಆಗ್ತಾ ನಿನ್ನೆಯ ಲೆವೆಲ್ ಸಪೋರ್ಟ್ ನ ವಾಪಸ್ ರೀಕ್ಲೈಮ್ ಮಾಡಿ ವಾಪಸ್ ಮೇಲೆಗಡೆ ಕೂಡ ಬಂದಿದ್ದಾನೆ. ಸೊ ಸಿಂಪ್ಲಿ ನಾವೇನ್ ಮಾಡೋಣ, ಈ ರಿಜೆಕ್ಷನ್ ಟ್ರೆಂಡ್ ಲೈನ್ ನ ಡ್ರಾ ಮಾಡಿ ಇಟ್ಕೊಳ್ಳೋಣ. ಓಕೆ, ಈಗಲೇ ಮತ್ತೆ ಅಬ್ಸರ್ವೇಷನ್ ಮಾಡೋಣ. Either this one is a free way ಅಥವಾ ಇಲ್ಲಿಂದ ಮತ್ತೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ again thirteen thousand three hundred ಹತ್ರ ಬರುತ್ತೆ, ಪ್ಲಾನ್ ಆಗಿ ಟ್ರೇಡ್ ಮಾಡ್ಕೋತೀರಿ. ಇವನ್ ಗ್ಯಾಪ್ ಡೌನ್ ಆಂಗಲ್ ಆದ್ರೆ ಮಿಡಲ್ ಆಫ್ the range ಇದ್ರೆ ಮಾರ್ಕೆಟ್ ಈ ಬೌಂಡ್ರಿಯಿಂದ ಈ ಬೌಂಡ್ರಿಗೆ ಟ್ರೇಡ್ ಮಾಡ್ತಾ ಇರುತ್ತೆ. ನೀವು boundary like selling here, buying here ಅಂತ ಮಾಡ್ತಾ ಇದ್ರೆ ಈಸಿಲಿ ಸಿಸ್ಟಮ್ ನ ಕ್ರಿಯೇಟ್ ಮಾಡ್ಕೋಬಹುದು, ಈಸಿ ದುಡ್ಡು ಮಾಡ್ಕೋಬಹುದು. ಬಟ್ ರೈಟ್ ನಾವು market either side of the free way ಅಂತ ತಿಳ್ಕೊಂಡ್ರೆ this is a free way ಅಥವಾ this is a free way. ಹದಿಮೂರು ಸಾವಿರದ ಮುನ್ನೂರು ಕೆಳಗಡೆ, ಹದಿಮೂರು ಸಾವಿರದ ನಾನ್ನೂರು ಮೇಲ್ಗಡೆ ಹೈಯರ್ ಲೋ ಅಥವಾ ಲೋವರ್ ಹೈ ಸ್ಟ್ರಕ್ಚರ್ ಸಿಕ್ಕರೆ. Let's see stocks ಗಳನ್ನ ನಾವು ಡಿಸ್ಕಷನ್ ಮಾಡಿ ಶುರು ಮಾಡೋಣ. ಇಂಪಾರ್ಟೆಂಟ್ಲಿ ಅಪೋಲೋ ಹಾಸ್ಪಿಟಲ್ ನೋಡ್ಕೋತೀರಿ, it's huge gap up. Okay, look at here, huge gap up, around four percent ಹತ್ರ ಹತ್ರ ಗ್ಯಾಪ್ ಅಪ್ ಆಗಿದ್ದು momentum has created, it's almost all time high reach ಆಗಿದ್ದು. ನಾಳೆ ಮಾರ್ಕೆಟ್ ಏಳು ಸಾವಿರದ ಐದುನೂರು ಮೇಲ್ಗಡೆ ಅಥವಾ ಕಂಟಿನ್ಯೂಸ್ ಏಳು ಸಾವಿರದ ಐದುನೂರ ಐವತ್ತರ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ರೆ it's continue to go up side ಅನ್ನೋ ಚಾನ್ಸಸ್ ಹೆವಿ ಇದೆ. ಸ್ಪೆಷಲಿ ಇವನ್ ಡಿವಿಸ್ ಲ್ಯಾಬ್ ಆಲ್ಸೋ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಈ ಬಾಕ್ಸ್ ಇಂದ ಹೊರಗಡೆ ಬಂದಿದೆ. ಏಳು ಸಾವಿರ ಲೆವೆಲ್ ನ ನೀವು ಚೆಕ್ ಮಾಡ್ತೀವಿ ಸ್ವಿಂಗ್ ಆಂಗಲ್ ಅಂತ. Market end of the day close ಆಗಿದ್ದು with retest above six thousand eight hundred fifty. So ನಾಳೆ ಓಪನಿಂಗ್ ಏನೇ ಏಳು ಸಾವಿರ ರೀಚ್ ಆಗ್ಬೋದು ಅಥವಾ ಇನ್ ಕೇಸ್ ಏನಾದ್ರು any pull back, it's a buy here for seven thousand and above level targets in Divi's Lab. Don't miss it out in case ಸಿಕ್ರ. Let's see Reliance ನೋಡ್ಕೋತೀರಿ.
ಆ momentum has created here, very fantastic here. So selling pattern expectation ಮಾಡಿದ್ವಿ ಹದಿನೈದು ಕೆಳಗಡೆ, ಬಟ್ ಮಾರ್ಕೆಟ್ ಹದಿನೈದು ನೂರ ಮೂವತ್ತರ ಹತ್ರ ಬಂದು ಇಟ್ಕೊಂಡಿದ್ದಾನೆ. ಇದನ್ನ ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ಇದೆ. So that is sixteen hundred is a level. So ನೋಡೋಣ, ನಾಳೆ ಮಾರ್ಕೆಟ್ ಫಿಫ್ಟೀನ್ ಥರ್ಟಿ ಮೇಲೆ ಆದ್ರೂ ಕಂಟಿನ್ಯೂ ಟ್ರೇಡ್ ಆಗ್ತಾ ಇದ್ರೆ, ಹೈಯರ್ ಲೋ ಆಗ್ತಾ ಇದ್ರೆ, it's good to go with higher low structure and market sixteen hundred. So even ನೀವು ಸ್ಟಾಕ್ಸ್ ನೋಡ್ತಾ ಇದ್ರು ಕೂಡ it's make or break level ಅಲ್ಲಿ ಇದೆ. Reliance is a major contributor the Nifty. Okay, market ನಲ್ಲಿ ರಿಲಯನ್ಸ್ ಮೊಮೆಂಟಮ್ ಆಗ್ತಂದ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಆಗುವ ಚಾನ್ಸಸ್ ಹೆವಿ ಇದೆ. ಸಿ ರೆಡ್ಡಿ ನಿನ್ನೆ ಡಿಸ್ಕಷನ್ ಮಾಡ್ದಂಗೆನೆ, ಓಕೆ, ಲೋವರ್ ಲೈಕ್ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ ತರ್ಟೀನ್ ಹಂಡ್ರೆಡ್ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಅನ್ನೋದ್ ಬಗ್ಗೆ. ಅಂಡ್ ಇವತ್ತು ಮಾರ್ಕೆಟ್ ವಾಪಸ್ ಓಕೆ ಗ್ಯಾಪ್ ಅಪ್ ಆದ್ರೂ ಕೂಡ ಅಥವಾ ಪಾಸಿಟಿವ್ ಓಪನ್ ಆದ್ರೂ ಕೂಡ ನೆಗೆಟಿವ್ ಆಗಿ ಟ್ವೆಲ್ ಸೆವೆಂಟಿ ಸಿಕ್ಸ್ ಕೂತ್ಕೊಂಡಿದೆ. So in case market low slip ಆಗ್ತಾ ಹೋದ್ರೆ twelve fifty is not small distance, it's a very easy ನಾವು. ಸೊ ಅದಾನ್ ಎಂಟರ್ಟೈನ್ಮೆಂಟ್ ನೋಡ್ಕೋತೀರಿ. ಇಲ್ಲಿ ಈ ಗ್ಯಾಪ್ ಏರಿಯಾನ ಮಾರ್ಕೆಟ್ ರಿಜೆಕ್ಷನ್ ಆಗಿ ಲೈಕ್ ಕನ್ಸಿಡರ್ ಮಾಡ್ತಾ ಇದ್ದು ಮೇಲ್ಗಡೆ ಹೋಗ್ಲಿಕ್ಕೆ ಒದ್ದಾಡ್ತಾ ಇದೆ. Okay, only and only I repeat here, two six eight zero level above momentum expected two thousand eight hundred. Otherwise ಇಲ್ಲೇ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕು ಈ ವೇವ್ ಇಲ್ಲೊಂದ್ಸಲ ಬರ್ಬೋದು. I repeat here, ಈ ವೇವ್ ನೋಡ್ಕೋತೀರಿ, ಇದು ಸ್ವಿಂಗ್. ಈ ಸ್ವಿಂಗ್ ಮಾರ್ಕೆಟ್ ಏನ್ ಮಾಡ್ತಾ ಇದೆ, one two three four five six and this is expected here right now. So ಇದನ್ನ ನೀವು ಕಾಲ್ ರೈಟಿಂಗ್ ಇಂದ ಎಂಜಾಯ್ ಮಾಡಬಹುದು for target about two thousand five hundred here. ನಾಳೆ ಲೋ ಬ್ರೇಕ್ ಆಗ್ತಾ ಇದ್ರೆ, ಸೊ ಇವತ್ತಿನ ಲೋನ ಬ್ರೇಕ್ ಆಗ್ತಾ ಇದ್ರೆ you can continue to hold this one. So B soft ನೋಡ್ಕೋತೀರಿ, ಬಿರ್ಲಾ ಸಾಫ್ಟ್ ನ ಇವತ್ತು ಚೆನ್ನಾಗಿದೆ ಅಂತ ತಗೊಂಡ್ಬಂದಿದ್ದೀನಿ. ಅರ್ಥ ಈಸಿ ಆಗ್ತದೆ, ನೋಡ್ಕೊಂಡ್ರೆ ಗೊತ್ತಾಗುತ್ತೆ. Market has created swings here, easy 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 and ನಾವು ಈಸಿ. ಸೊ ಎಕ್ಸ್ಪೆಕ್ಟೆಡ್ ಈ ರೀತಿ ಇದೆ ಸ್ವಿಂಗ್. ಸೊ ಅಟ್ಲೀಸ್ಟ್ ಈ ಸ್ವಿಂಗ್ ಓಕೆ ಎಷ್ಟಿದೆ ಅಷ್ಟು ರೇಂಜ್ ಆದ್ರೂ ಹೋಗುತ್ತಪ್ಪ ಅಂದ್ರೆ four sixty to four seventy five ವರೆಗೂ ಟಾರ್ಗೆಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾಳೆ ಹೈ ಬ್ರೇಕ್ ಆಗ್ತಾ ಇದ್ರೆ with small S L, okay, put a targets about four sixty and four eighty levels here. So B soft for the buying structure ಸಿಗುವ ಚಾನ್ಸಸ್ ಹೆವಿ ಇದೆ. ಸ್ಪೆಷಲಿ ಸಿಪ್ಲಾ ಕೂಡ ನೋಡ್ಕೋತೀರಿ, ಸ್ಪೆಷಲಿ ಫಾರ್ಮಾಸ್ಯೂಟಿಕಲ್ಸ್ ನೀವು ಹೋಗಿ ಚೆಕ್ ಮಾಡ್ಕೊಳ್ತೀರಿ, they are about to give you a positive turns ಅಂತ ಕಾಣ್ತಾ ಇದೆ, ಸ್ಪೆಷಲಿ ಫಾರ್ಮಾಸ್ಯೂಟಿಕಲ್ಸ್. ಸೊ ಈ ಟೈಮ್ ಯಾವ್ದಿದೆ ಅಂತ ನೋಡ್ಕೊಂಡು ಹೇಳಿ ಸರ್, ಯಾಕೆ ಫಾರ್ಮಾಸ್ಯೂಟಿಕಲ್ಸ್ ಚೆನ್ನಾಗಿ ಬಿಹೇವ್ ಮಾಡ್ತದೆ ಅಂತ ಕೂಡ ನಾನು ಆನ್ಸರ್ ಕೊಡಬೇಕು ಇನ್ ಕಮೆಂಟ್ ಬಾಕ್ಸ್ ಅಲ್ಲಿ, ಇನ್ ಕೇಸ್ ನಿಮ್ಗೆ ಗೊತ್ತಿದ್ರೆ. ಸೊ ಎನಿವೇ ಬ್ರೇಕ್ಔಟ್ ಆದ್ರೆ ಚೆನ್ನಾಗಿರೋ ಮೊಮೆಂಟಮ್ ಸಿಗಬಹುದು. So about fifteen thirty fail ಆದ್ರೆ ಚಾನ್ಸಸ್ ಕಮ್ಮಿ ಇದೆ. Though I repeat here, fifteen hundred ಕೆಳಗಡೆ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ಕೆಳಗಡೆ ಇದೆ, ಜಸ್ಟ್ ಲೈಕ್ ನಿಫ್ಟಿ ತರಾನೇ ಇದೆ. ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ ಕೊಡ್ತಾನೆ ಅಂತೇಳಿ. ಓಕೆ, ನಾನು ಇಷ್ಟೊಂದು ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡಿದೀನಿ, ಇಂಡೆಕ್ಸ್ ಅನಾಲಿಸಿಸ್ ಕೂಡ ಮಾಡಿದೀನಿ, Nifty, bank Nifty, fin Nifty, Sensex, mid cap Nifty ಕೂಡ. ಏನಾದರೂ ಚೇಂಜಸ್ ಇದ್ರೆ ಅಪ್ಡೇಟ್ ಅಂತೂ ಮಾಡೇ ಮಾಡ್ತಿರ್ತೀನಿ. ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಜಾಸ್ತಿ ಅಪ್ಡೇಟ್ಸ್ ಕೊಡ್ತಿರ್ತೀನಿ ಇನ್ ಕೇಸ್ ಏನಾದರೂ ಜಾಸ್ತಿ ಚೇಂಜಸ್ ಬೇಕಾದ್ರೆ. ಓಕೆ, ನಿಮ್ಗೆ ಏನೋ ಡೌಟ್ಸ್ ಇರುತ್ತೆ, anything about stock market, repeat one more line here, anything about stock market ನನಗೆ ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಮೂಲಕ ಡೌಟ್ಸ್ ಕೇಳ್ಕೊಂಡು ಕ್ಲಾರಿಫೈ ಮಾಡ್ಕೊಳ್ತೀರಿ ನಿಮ್ಮ ಓಕೆ ಜಾಣತನಕ್ಕೋಸ್ಕರ. ಎನಿವೇ ಜುಲೈ ಹತ್ತರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ hardly seven to nine days ಉಳಿದಿದೆ. And we have with only seven seats ಅಂತ ಅನ್ಕೊಂಡಿದ್ದೀನಿ. ಏಳೇ ಏಳು ಸೀಟ್ಸ್ ಇದೆ. ಯಾರು ಮೊದಲು ಜಾಯ್ನ್ ಆಗ್ತೀರಿ ಸಾಕು ಸರ್, ಇಪ್ಪತ್ತು ಜನರಿಗಿಂತ ಜಾಸ್ತಿ ನಾನು ತಗೊಳ್ಳೋದಿಲ್ಲ. ಅಂಡ್ ಮೂರು ತಿಂಗಳು ಆದ್ಮೇಲೆ ಮತ್ತೊಂದು ಕ್ಲಾಸ್ನ ತಗೊಳ್ತೀವಿ ಡ್ಯೂರಿಂಗ್ ಅಕ್ಟೋಬರ್ ಸೀಸನ್ಸ್ ಆಗ್ಬೋದು. ಸೊ ಇಷ್ಟ ಆದ್ರೆ ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ನೋಡ್ಕೊಳ್ತೀರಿ. ಇಷ್ಟ ಆದ್ರೆ Join ಆಗ್ತೀರಿ ನಮ್ಮ ಜೊತೆ ಮಾತಾಡ್ಕೊಂಡು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.